ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕು ಕಚೇರಿಯಲ್ಲಿನ ಭ್ರಷ್ಟತೆ, ತಾಲೂಕು ಆಡಳಿತದ ಕಾರ್ಯವೈಖರಿ ಖಂಡಿಸಿ ಪಟ್ಟಣದಲ್ಲಿ ತಾಲೂಕು ಕಚೇರಿ ಆವರಣದಲ್ಲಿ ಭ್ರಷ್ಟಾಚಾರ ವಿರೋಧಿ ಆಂದೋಲನ ವೇದಿಕೆಯಿಂದ ಅಹೋರಾತ್ರಿ ಪ್ರತಿಭಟನೆ. ರೈತರು ತಮ್ಮ ಜಮೀನಿನ ಪೋಡಿ ಮಾಡಿಕೊಳ್ಳಲು ಅಧಿಕಾರಿಗಳಿಂದ ಹಣದ ಬೇಡಿಕೆಯಿಂದ ಪ್ರತಿಭಟನಾಕಾರರು. 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟ. ತಾಲೂಕಿಗೆ ಶೇ 76.9ರಷ್ಟು ಫಲಿತಾಂಶ, ಕಳೆದ ಬಾರಿಗಿಂತ ಶೇ 10ರಷ್ಟು ಫಲಿತಾಂಶ ಕುಂಠಿತ. ಕಬ್ಬಳ್ಳಿ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿನಿ ಆರ್ ಪುಣ್ಯನಿಧಿ ಶೇ 99.5ರಷ್ಟು ಫಲಿತಾಂಶದೊಂದಿಗೆ ತಾಲೂಕಿಗೆ ಪ್ರಥಮ ಎಂದು ಮಾಹಿತಿ ನೀಡಿದ ಬಿಇಒ ಎಚ್ಎನ್ ದೀಪಾರವರು. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ಜಗಜ್ಯೋತಿ ಬಸವೇಶ್ವರ ಜಯಂತಿ ಆಚರಣೆ. ಜಯಂತಿ ಹಿನ್ನೆಲೆಯಲ್ಲಿ ಗ್ರಾಮದ ಶ್ರೀ ಅಮರಲಿಂಗೇಶ್ವರ, ಶ್ರೀ ಕಾಡು ಬಸವೇಶ್ವರ, ಶ್ರೀ ಸಂಕೋಲೆ ಬಸವೇಶ್ವರ ಹಾಗೂ ಬಸವೇಶ್ವರ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ, ಅಲಂಕಾರ. ಕಾರ್ಮಿಕರ ದಿನಾಚರಣೆ ಸಲುವಾಗಿ ಚನ್ನರಾಯಪಟ್ಟಣದಲ್ಲಿನ ಕರ್ನಾಟಕ ರಾಜ್ಯ ಕಾರ್ಮಿಕರ ಸಂಘಟನೆಯಿಂದ ಪಟ್ಟಣದ ವಂದೇ ಮಾತರಂ ವೃದ್ಧಾಶ್ರಮದಲ್ಲಿ ವೃದ್ಧರಿಗೆ ಹೊಸ ವಸ್ತ್ರ, ಅನ್ನ ಸಂತರ್ಪಣೆ. ವಾರ್ತೆಗಳ ವಿವರ. ತಾಲೂಕು ಆಡಳಿತದ ಕಾರ್ಯವೈಖರಿ ಖಂಡಿಸಿ ಮತ್ತು ತಾಲೂಕಿನಲ್ಲಿ ಅತಿಯಾದ ಭ್ರಷ್ಟಾಚಾರದ ವಿರುದ್ಧ ಪಟ್ಟಣದಲ್ಲಿನ ಭ್ರಷ್ಟಾಚಾರ ವಿರೋಧಿ ಆಂದೋಲನ ವೇದಿಕೆಯ ಸದಸ್ಯರು ತಾಲೂಕು ಕಚೇರಿ ಆವರಣದಲ್ಲಿ ಶುಕ್ರವಾರ ಅಡುಗೆಯನ್ನ ತಯಾರಿಸಿ ಅಹೋರಾತ್ರಿ ಸತ್ಯಾಗ್ರಹವನ್ನು ಆರಂಭಿಸಿದರು. ತಾಲೂಕು ಕಚೇರಿ ಆವರಣದಲ್ಲಿ ಶಾಮಿಯಾನ ಹಾಕಿ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ತಾಲೂಕು ಕಚೇರಿಯಲ್ಲಿ ಅತಿಯಾದ ಭ್ರಷ್ಟಾಚಾರದಿಂದ ರೈತರನ್ನ ಶೋಷಿಸುತ್ತಿರುವ ಕ್ರಮವನ್ನು ಖಂಡಿಸಿ ಘೋಷಣೆಗಳನ್ನು ಕೂಗಿದರು. ಈ ವೇಳೆ ವೇದಿಕೆಯ ಸಂಚಾಲಕ ಚಂದ್ರಹಾಸ ಮಾತನಾಡಿ, ಬಗರ್ ಹುಕುಂ ಭೂಮಿಯನ್ನ ರಾಜ್ಯ ಸರ್ಕಾರ ರೈತರಿಗೆ ಮಂಜೂರು ಮಾಡಿದೆ. ರೈತರ ಬಳಿ ಪಹಣಿ ಇದೆ. ಜಮೀನನ್ನ ಸರ್ವೆ ಮಾಡಿ ದುರಸ್ತಿ ಮಾಡಲಾಗಿಲ್ಲ. ಪೋಡಿ ಮುಕ್ತ ಗ್ರಾಮ ಮಾಡಲು ರಾಜ್ಯ ಸರ್ಕಾರ ಘೋಷಿಸಿದ್ದರೂ ತಾಲೂಕು ಆಡಳಿತ ಇದರ ಬಗ್ಗೆ ಅಷ್ಟಾಗಿ ಗಮನ ಹರಿಸುತ್ತಿಲ್ಲ. ಅಗತ್ಯ ದಾಖಲೆಗಳು ಇರುವಾಗ ದುರಸ್ತಿ ಮಾಡಲು ವಿಳಂಬವೇಕೆ ಎಂದು ಪ್ರಶ್ನಿಸಿದರು. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅನ್ವಯವಾಗುತ್ತಿಲ್ಲ. ರೈತರು, ಸಾರ್ವಜನಿಕರ ಕೆಲಸಗಳು ಕಾಲಮಿತಿಯಲ್ಲಿ ಆಗಬೇಕೆಂದು ಆಗ್ರಹಿಸಿದ ಕಳೆದ ಫೆಬ್ರವರಿಯಲ್ಲಿ ಧರಣಿ ನಡೆಸಲಾಗಿತ್ತು. ನಂತರ ತಹಶೀಲ್ದಾರ್ ಅಧಿಕಾರಿಗಳ ಸಭೆಯನ್ನು ಕರೆದು ಚರ್ಚಿಸಿದ್ದರೂ 3 ತಿಂಗಳಾದರೂ ಯಾವುದೇ ಸಮಸ್ಯೆ ಬಗೆಹರಿದಿಲ್ಲ. ಭ್ರಷ್ಟಾಚಾರ ಹೋಗಲಾಡಿಸಬೇಕು ಎಂದು ಮನವರಿಕೆ ಮಾಡಿಕೊಡಲಾಗಿತ್ತು ಎಂದು ತಿಳಿಸಿದರು. ಮುಖಂಡ ಮಿಲ್ಟ್ರಿ ಮಂಜು ಮಾತನಾಡಿ, ಹಲವು ಇಲಾಖೆಯಲ್ಲಿ ಲಂಚ ನೀಡದೆ ಕೆಲಸ ಆಗುವುದಿಲ್ಲ ಎನ್ನುವಂತಾಗಿದೆ. ತಾಲೂಕು ಆಡಳಿತದ ಮುಖ್ಯಸ್ಥರು ಲಂಚ ಕೇಳಿರುವ ದಾಖಲೆ ನಮ್ಮ ಬಳಿ ಇದೆ. ಸರ್ಕಾರವನ್ನ ಟೀಕೆ ಮಾಡಿದ್ದಾರೆ ಎಂದು ಆಪಾದಿಸಿದರು. ಪ್ರತಿಭಟನೆಯಲ್ಲಿ ವೇದಿಕೆ ಸಂಚಾಲಕ ಎಚ್ಎಸ್ ಮಂಜುನಾಥ್, ತೇಜಸ್ ಗೌಡ, ಮಹೇಶ್ ಗುಲ್ಸಿಂದ, ಕಲ್ಕೆರೆ ವಾಸುದೇವ್, ಚಂದ್ರು ಉತ್ತೇನಹಳ್ಳಿ, ಎಂಎಲ್ ಹರೀಶ್, ಸಿಜಿ ರವಿ, ರಮೇಶ್, ಸುಜಾತ ಭಾಗವಹಿಸಿದ್ದರು.
ಇದೆ. ಅದಕ್ಕೇನು ಅಗತ್ಯ ಕ್ರಮ ತಗೋಬೇಕು ತಗೊಳ್ಳೋಣ. ಈ ಸಂದರ್ಭದ ಮಂಜಣ್ಣನು ಕೂಡ ಮೊದಲಿಂದ ಹೋರಾಟಗಾರರಾಗಿ ಈಗ ಬಹುಶಃ KSRTCನಲ್ಲಿ ಅವರು ಕೂಡ ನಿವೃತ್ತರಾಗಿದ್ದಾರೆ. ಮೊದಲಿಂದ ಕೂಡ ಹೋರಾಟದ ಒಂದು ರೂಢಿನ ಮೊದಲಿಂದನೂ ಕೂಡ ಇಟ್ಕೊಂಡು ಅವರು ಬಂದಿದ್ದಾರೆ. ಅದರ ಬಗ್ಗೆ ನಾನು ಸ್ವಾಗತ ಮಾಡ್ತೀನಿ. ಆ ನಿಟ್ಟಿನಲ್ಲಿ ನಾನು ಏನು ಹೇಳಿದ್ದೀನಿ, ನನಗೂ ಒಂದು ಪತ್ರ ನೀಡಬೇಕು, DC ಅವ್ರಿಗೂ ಕೂಡ ನೀಡಿ, ಕೃಷ್ಣ ಬೈರೇಗೌಡರಿಗೂ ಕೂಡ ನೀಡಿ, ಅದನ್ನು ನಾವು ಪರಿಶೀಲನೆ ಮಾಡಿ ಇದ್ರ ಬಗ್ಗೆ ಏನು ಕ್ರಮ ಆಗಬೇಕು ಅದ್ರ ಬಗ್ಗೆ ನಾನು ಕೂಡ ಒತ್ತಾಯ ಮಾಡ್ತೀನಿ.
ಹೊಡ್ಕೊಂಡು ಕೂತ್ಕೊಂಡು ದಿನನಿತ್ಯ ವ್ಯಾಪಾರಕ್ಕೆ ಹೋದ್ರೆ, ಹಳ್ಳಿಗಳಿಗೆ ತಹಸೀಲ್ದಾರ್ ವ್ಯಾಪಾರಕ್ಕೆ ಹೋದ್ರೆ ಯಾರೋ ಹೊಣೆ? ರೈತರ ಸಂಕಷ್ಟದ ಹಣವನ್ನ, ಅವರು ಶ್ರಮ ಪಟ್ಟಂತ ಹಣವನ್ನ ಭ್ರಷ್ಟಾಚಾರದ ಮೂಲಕ ನಾನು ಹೆಂಗ್ ವಸೂಲು ಮಾಡಬೇಕು ಅಂತ ಗೊತ್ತಿದೆ, ಫೈಲ್ಗಳನ್ನ ಹೆಂಗ್ ಆಟ ಆಡಿಸ್ಬೇಕು ಅಂತ ಗೊತ್ತಿದೆ ಅಂತೇಳಿ ತಹಸೀಲ್ದಾರರು ಮಾತಾಡಿದ್ರೆ ಏನ್ರಿ ಬೇಲಿನ ಎದ್ದು ಹೊಲ ಮೇದ್ರೆ ಹೊಲಕ್ಕೆ ಯಾರು ರಕ್ಷಣೆ? ಇದು ನಮ್ಮ ಪ್ರಶ್ನೆ, ಸರ್ಕಾರಕ್ಕೆ ನಮ್ಮ ಪ್ರಶ್ನೆ ಇದು. ಆದ್ರಿಂದ ತಹಸೀಲ್ದಾರರು ಕ್ರಮ ತಗೊಳ್ಳೋಕೆ ಇವ್ರ ಮೇಲೆ ಅಧಿಕಾರ ಇದೆಯಲ್ಲ ನನಗೆ ಗೊತ್ತಿಲ್ಲ, ಆದ್ರೆ ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ಕೂಡಲೇ ಇವ್ರನ್ನ ಚನ್ನರಾಯಪಟ್ಟಣ ತಾಲೂಕಿನಿಂದ ತೊಲಗಿಸ್ಬೇಕು ಅಂತಕ್ಕಂಥ ಬೇಡಿಕೆಯನ್ನ ನಾವಿಟ್ಟು ನಾವು ಧರಣಿಯನ್ನ ನಡೆಸ್ತಾ ಇದೀವಿ ಬಂಧುಗಳೇ. ಇನ್ನು ಹಲವು ಜನ ಮಾತನಾಡೋರಿದ್ದಾರೆ. ನಾವು ಈಗಲೂ ಕೂಡ ಅವರಿಗೆ ಮನವಿ ಮಾಡ್ತೀವಿ, ಯಾವುದೇ ಸಂದರ್ಭದಲ್ಲಿ ಶಾಂತಿಯುತ ಚಳುವಳಿಗೆ ಅಡ್ಡಿಪಡಿಸ್ತಕ್ಕ.
2024-25ನೇ ಸಾಲಿನ SSLC ಪರೀಕ್ಷೆಯಲ್ಲಿ ತಾಲೂಕಿಗೆ ಶೇ 76.9ರಷ್ಟು ಫಲಿತಾಂಶ ಲಭಿಸಿದೆ. ಕಳೆದ ಬಾರಿಗಿಂತ ಶೇ 10ರಷ್ಟು ಫಲಿತಾಂಶ ಕಡಿಮೆಯಾಗಿದೆ. ಹಿರಿಸಾವೆ ಹೋಬಳಿ ಕಬ್ಬಳ್ಳಿ ಬಸವೇಶ್ವರ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಆರ್ ಪುಣ್ಯನಿಧಿ 625ಕ್ಕೆ 622 ಅಂಕಗಳನ್ನು ಪಡೆಯುವ ಮೂಲಕ ಶೇ 99.5ರಷ್ಟು ಅಂಕ ಗಳಿಸುವ ಮೂಲಕ ತಾಲೂಕಿಗೆ ಮೊದಲಿಗಳಾಗಿದ್ದಾಳೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ HN ದೀಪಾರವರು ಮಾಹಿತಿ ನೀಡಿದರು. ಶುಕ್ರವಾರದಂದು ಮಧ್ಯಾಹ್ನ 10ನೇ ತರಗತಿ ಫಲಿತಾಂಶ ಪ್ರಕಟಗೊಂಡ ಹಿನ್ನೆಲೆಯಲ್ಲಿ ಇಂದು ತಾಲೂಕಿನ ಫಲಿತಾಂಶದ ಕುರಿತಾಗಿ ಮಾಧ್ಯಮಕ್ಕೆ ಮಾಹಿತಿ ನೀಡಿದ ಅವರು, ತಾಲೂಕಿನಾದ್ಯಂತ 2800 ಮಕ್ಕಳು ಪರೀಕ್ಷೆಯನ್ನು ಎದುರಿಸುತ್ತಿದ್ದು, ಈ ಪೈಕಿ 2204 ಮಂದಿ ತೇರ್ಗಡೆಯನ್ನು ಹೊಂದಿದ್ದಾರೆ. ಈ ಬಾರಿಯೂ ಹೆಣ್ಣು ಮಕ್ಕಳೇ ಹೆಚ್ಚಿನ ಸಂಖ್ಯೆಯಲ್ಲಿ ತೇರ್ಗಡೆಯನ್ನು ಹೊಂದಿದ್ದಾರೆ. ಮೊದಲ 3 ಸ್ಥಾನವನ್ನು 6 ಮಂದಿ ಹಂಚಿಕೊಂಡಿದ್ದು, ಅವರೆಲ್ಲರೂ ಹೆಣ್ಣು ಮಕ್ಕಳೇ ಆಗಿದ್ದಾರೆ. ಎಲ್ಲರೂ 1392 ಗಂಡು ಮಕ್ಕಳು ಪರೀಕ್ಷೆಗೆ ಹಾಜರಿದ್ದು 979 ಮಂದಿ ಉತ್ತೀರ್ಣರಾಗಿದ್ದಾರೆ. 1424 ಹೆಣ್ಣು ಮಕ್ಕಳು ಪರೀಕ್ಷೆಯನ್ನು ಎದುರಿಸಿದ್ದು, ಇವರಲ್ಲಿ 1226 ಮಂದಿ ಪಾಸಾಗಿದ್ದಾರೆ. ಮೊದಲ 3 ಸ್ಥಾನ ಗಳಿಸಿದ ವಿದ್ಯಾರ್ಥಿಗಳನ್ನು ಸಾರ್ವಜನಿಕ ಇಲಾಖೆ ಅಭಿನಂದಿಸಿದೆ ಎಂದರು. ತಾಲೂಕಿನ ಕಬ್ಬಳ್ಳಿ ಬಸವೇಶ್ವರ ಆಂಗ್ಲ ಮಾಧ್ಯಮ ಶಾಲೆಯ ಆರ್ ಪೂರ್ಣನಿಧಿ 622 ಅಂಕಗಳನ್ನು ಗಳಿಸಿ ಶೇ 99.5ರಷ್ಟು ಫಲಿತಾಂಶದೊಂದಿಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಪಟ್ಟಣದ ಸರ್ಕಾರಿ ಬಾಲಿಕಾ ಪ್ರೌಢಶಾಲೆ ಬಿಒ ಕಚೇರಿ ಹಿಂಭಾಗ ಸಿಎನ್ ಲಕ್ಷ್ಮಿ 621 ಅಂಕದೊಂದಿಗೆ ಶೇ 99.36 ಮತ್ತು ಚನ್ನರಾಯಪಟ್ಟಣದ ರಾಧಾಕೃಷ್ಣ ವಿದ್ಯಾಶಾಲೆಯ ಕೆ ದಿಶಾ 621 ಅಂಕದೊಂದಿಗೆ ಶೇ 99.36 ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾರೆ.
ಪಟ್ಟಣದ ಶಾಲಿನಿ ವಿದ್ಯಾಸಂಸ್ಥೆಯ ಎಸ್ಎ ಮೇಘಶ್ರೀ 620 ಅಂಕದೊಂದಿಗೆ ಶೇ 99.2ರಷ್ಟು, ಸರ್ಕಾರಿ ಬಾಲಿಕಾ ಪ್ರೌಢಶಾಲೆಯ ತನುಶ್ರೀ 620 ಅಂಕಗಳೊಂದಿಗೆ ಶೇ 99.2ರಷ್ಟು ಮತ್ತು ಕಬ್ಬಳ್ಳಿ ಬಸವೇಶ್ವರ ಆಂಗ್ಲ ಮಾಧ್ಯಮ ಶಾಲೆಯ ಗಾನವಿ ಎಸ್ ಗೌಡ 620 ಅಂಕದೊಂದಿಗೆ ಶೇ 99.2ರಷ್ಟು ಫಲಿತಾಂಶದೊಂದಿಗೆ ಮೂರನೇ ಸ್ಥಾನವನ್ನು ಪಡೆದಿದ್ದಾರೆ ಎಂದರು. ತಾಲೂಕಿನಾದ್ಯಂತ 78 ಪ್ರೌಢಶಾಲೆಗಳಿದ್ದು, ಶ್ರವಣಬೆಳಗೊಳ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಕೆಂಬಾಳು ಸರ್ಕಾರಿ ಪ್ರೌಢಶಾಲೆ, ಕುಂಬೇನಹಳ್ಳಿ ಸರ್ಕಾರಿ ಪ್ರೌಢಶಾಲೆ, ಕುಂದೂರು ಮಠ ಮೊರಾರ್ಜಿ ದೇಸಾಯಿ ಮಾದರಿ ವಸತಿ ಶಾಲೆ, ಕಬ್ಬಳ್ಳಿಯ ಬಸವೇಶ್ವರ ಆಂಗ್ಲ ಮಾಧ್ಯಮ ಶಾಲೆ, ಹಿರೇಸಾವಿಯ ಕಾರ್ತಿಕ್ ಪಬ್ಲಿಕ್ ಸ್ಕೂಲ್ ಮತ್ತು ನುಗ್ಗೇಹಳ್ಳಿ ರಸ್ತೆಯಲ್ಲಿರುವ ಗಿರೀಶ್ ಪಬ್ಲಿಕ್ ಸ್ಕೂಲ್ ಪ್ರತಿಶತ ಶೇ 100ರಷ್ಟು ಫಲಿತಾಂಶವನ್ನು ಗಳಿಸಿಕೊಂಡಿವೆ. 13 ಶಾಲೆಗಳು 90ಕ್ಕಿಂತ ಹೆಚ್ಚು ಫಲಿತಾಂಶವನ್ನು ಪಡೆದಿದ್ದು, ಹಿರೇಸಾವಿಯ ಶಾರದಾ ಅನಿಕೇತನ ಪ್ರೌಢಶಾಲೆ ಶೂನ್ಯ ಫಲಿತಾಂಶದೊಂದಿಗೆ ಕೊನೆಯ ಸ್ಥಾನದಲ್ಲಿದೆ ಎಂದರು.
ನಮಸ್ಕಾರ. 2024-25ನೇ ಸಾಲಿನ SSLC ಫಲಿತಾಂಶ ಬಂದಿದೆ. ಇದರಲ್ಲಿ ನಮ್ಮ ತಾಲೂಕಲ್ಲಿ ಒಳ್ಳೆ ಕ್ವಾಲಿಟಿ ರಿಸಲ್ಟ್ ಬಂದಿದೆ. ಕ್ವಾಂಟಿಟಿ ಇಲ್ಲದೆ ಹೋದ್ರೂ ಕ್ವಾಲಿಟಿ ರಿಸಲ್ಟ್ ಬಂದಿದೆ. ಇದರಲ್ಲಿ ನಮ್ಮ ತಾಲೂಕಲ್ಲಿ ಪ್ರಥಮ ಸ್ಥಾನವನ್ನು ಪುಣ್ಯನಿಧಿ ಆರ್, ಬಸವೇಶ್ವರ ಆಂಗ್ಲ ಮಾಧ್ಯಮ ಶಾಲೆ ಕಬ್ಲಿ ವಿದ್ಯಾರ್ಥಿ ಪಡ್ಕೊಂಡಿದ್ದಾಳೆ. ಹಾಗೆಯೇ ದ್ವಿತೀಯ ಸ್ಥಾನವನ್ನು ತಾಲೂಕಲ್ಲಿ 621 ಅಂಕಗಳನ್ನ ಪಡೆಯೋದ್ರ ಮುಖಾಂತರ ಲಕ್ಷ್ಮೀ ಸಿಯನ್ನು, ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ, BO ಕಚೇರಿ ಹಿಂಭಾಗ, ಚನ್ನರಾಯಪಟ್ಟಣ, ಆ ಮಗು ಪಡ್ಕೊಂಡಿದೆ. ಹಾಗೆಯೇ ಇನ್ನೊಂದು ಮಗು ದಿಶಾ ಕೆ, ರಾಧಾಕೃಷ್ಣ ವಿದ್ಯಾಶಾಲೆ, ಚನ್ನರಾಯಪಟ್ಟಣ, ಆ ಮಗು ಪಡ್ಕೊಂಡಿದೆ. ತೃತೀಯ ಸ್ಥಾನವನ್ನು 620 ಅಂಕಗಳನ್ನ ಪಡೆದಿರ್ತಕ್ಕಂಥ ತನುಶ್ರೀ DP, ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ, BO ಕಚೇರಿ ಹಿಂಭಾಗ, ಚನ್ನರಾಯಪಟ್ಟಣ, ಆ ಮಗು ಪಡೆದಿದೆ. ಹಾಗೆಯೇ ಗಾನವಿ ಎಸ್ ಗೌಡ, ಶ್ರೀ ಬಸವೇಶ್ವರ ಆಂಗ್ಲ ಮಾಧ್ಯಮ ಶಾಲೆ ಕಬ್ಲಿ ಹಾಗೂ ಮೇಘಶ್ರೀ NA, Shalini ವಿದ್ಯಾಶಾಲೆ ಚನ್ನರಾಯಪಟ್ಟಣ, ಈ ಮಕ್ಕಳುಗಳು ಪಡ್ಕೊಂಡಿದ್ದಾವೆ. ಹಾಗೆಯೇ 100% ಫಲಿತಾಂಶವನ್ನು ಪಡೆದಿರ್ತಕ್ಕಂಥ ಸರ್ಕಾರಿ ಶಾಲೆಗಳು 4 100% ಫಲಿತಾಂಶವನ್ನು ಪಡೆದಿದೆ. ಹಾಗೆಯೇ ಅನುದಾನ ರಹಿತ ಶಾಲೆಗಳು ಸಹ 3 100% ಪಡ್ಕೊಂಡಿದ್ದಾವೆ. ಹಾಗೆ ನಮ್ಮ ತಾಲೂಕಿನ ರಿಸಲ್ಟು ಸ್ಟೇಟಿಗಿಂತಲೂ ಉತ್ತಮವಾದಂಥ ಫಲಿತಾಂಶ ಬಂದಿದೆ. 76.86 ಬಂದಿದೆ. ನಮ್ಮಲ್ಲಿ 600 ಮೇಲೆ ತುಂಬ ವಿದ್ಯಾರ್ಥಿಗಳು ಉತ್ತಮ ಒಂದು ಕ್ವಾಲಿಟಿ ರಿಸಲ್ಟನ್ನು ಕೊಟ್ಟಿರ್ತಕ್ಕಂಥದ್ದು ತುಂಬ ಸಂತೋಷಕರವಾದಂಥ ವಿಚಾರ. ಹಾಗೆಯೇ ಈಗ ಏನು ಮಕ್ಕಳು ಅನುತ್ತೀರ್ಣರಾಗಿದ್ದಾರೆ, ಅವರು ಯಾರು ಧೃತಿಗೆಡ್ದಲೇ ಈಗ ಒಂದು ಏನು ನಮ್ಮ ಮೇ 26ರಿಂದ ಎರಡನೇ SSLC ಪರೀಕ್ಷೆ ನಡೀತಾ ಇದೆ. ಅದರಲ್ಲಿ ಧೃತಿಗೆಟ್ಟು ಪಾಸಾಗಿ ಮುಂದಿನ ಒಂದು ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ಅವಕಾಶ ಇರೋದ್ರಿಂದ ಅದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.
ತಾಲೂಕಿನ ನುಗ್ಗೇಹಳ್ಳಿ ಗ್ರಾಮದಲ್ಲಿ ವೀರಶೈವ ಸಮಾಜದ ವತಿಯಿಂದ ಜಗಜ್ಯೋತಿ ಬಸವೇಶ್ವರರ ಬಸವ ಜಯಂತಿಯನ್ನ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು.
ಬಸವ ಜಯಂತಿ ಪ್ರಯುಕ್ತ ಗ್ರಾಮದ ಪುರಾಣ ಪ್ರಸಿದ್ಧ ಶ್ರೀ ಅಮರಲಿಂಗೇಶ್ವರ, ಶ್ರೀ ಕಾಡು ಬಸವೇಶ್ವರ, ಶ್ರೀ ಸಂಕೋಲೆ ಬಸವೇಶ್ವರ ಹಾಗೂ ಬಸವೇಶ್ವರ ಸ್ವಾಮಿ ದೇವಾಲಯದಲ್ಲಿ ಬೆಳಗ್ಗೆಯಿಂದಲೇ ಅಭಿಷೇಕ, ಹೂವಿನ ಅಲಂಕಾರ ಸೇರಿದಂತೆ ವಿಶೇಷ ಪೂಜೆಗಳು ನಡೆದವು. ನೂರಾರು ಭಕ್ತರು ಶ್ರೀ ಬಸವೇಶ್ವರ ಸ್ವಾಮಿ ಹಾಗೂ ಶ್ರೀ ಕಾಡು ಬಸವೇಶ್ವರ ಸ್ವಾಮಿ ದೇವಾಲಯಕ್ಕೆ ಆಗಮಿಸಿ ದೇವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಶ್ರೀ ಬಸವೇಶ್ವರರವರ ಭಾವಚಿತ್ರವನ್ನು ತೆರೆದ ವಾಹನದಲ್ಲಿಟ್ಟು ಉತ್ಸವವನ್ನು ನಡೆಸಲಾಯಿತು. ಶಾಸಕರಾದ ಸಿಎನ್ ಬಾಲಕೃಷ್ಣ ಅವರು ಉತ್ಸವದಲ್ಲಿ ಪಾಲ್ಗೊಂಡು ಬಸವೇಶ್ವರ ಜಯಂತಿಗೆ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು, ಇಡೀ ವಿಶ್ವವೇ ಬಸವೇಶ್ವರ ವಚನ ಸಾಹಿತ್ಯ ಹಾಗೂ ಸಾಮಾಜಿಕ ಕಳಕಳಿಯ ಬಗ್ಗೆ ಇಂದಿಗೂ ಗೌರವ ಸಲ್ಲಿಸುತ್ತಿದೆ. ಅವರ ಸೈದ್ಧಾಂತಿಕ ಬದ್ಧತೆ ಇಂಗ್ಲೆಂಡ್ನಲ್ಲಿ ಬಸವೇಶ್ವರರ ಪುತ್ಥಳಿ ನಿರ್ಮಾಣವಾಗಿರುವುದೇ ಇದಕ್ಕೆ ಸಾಕ್ಷಿಯಾಗಿದೆ ಎಂದರು. ವೀರಶೈವ ಸಮಾಜದ ಯುವ ಮುಖಂಡ ಸಂತೇಶಿವರ ಚಿರಂಜೀವಿ ತಾಲೂಕು ಟಿಎಪಿಸಿಎಂಎಸ್ನ ನಿರ್ದೇಶಕರಾಗಿ ಆಯ್ಕೆಗೊಂಡ ಹಿನ್ನೆಲೆಯಲ್ಲಿ ಹೋಬಳಿ ವೀರಶೈವ ಸಮಾಜದ ವತಿಯಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜದ ಹಿರಿಯರಾದ ದುಗ್ಗಿನಹಳ್ಳಿ ವೀರೇಶ್, ಟಿಎಪಿಸಿಎಂಎಸ್ನ ನಿರ್ದೇಶಕ ಚಿರಂಜೀವಿ, ಜಿಲ್ಲಾ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಕಾರ್ಯದರ್ಶಿ ಎನ್ಆರ್ ಕೃಪಾಶಂಕರ್, ನಾಗರಿಕ ವೇದಿಕೆಯ ಅಧ್ಯಕ್ಷ ತೋಟಿ ನಾಗರಾಜ್, ಕೃಷಿ ಪತ್ತಿನ ಅಧ್ಯಕ್ಷ ಹುಲಿಕೆರೆ ಸಂಪತ್ಕುಮಾರ್, ಹೋಬಳಿ ವೀರಶೈವ ಸಮಾಜದ ಅಧ್ಯಕ್ಷ ಎನ್ಎಸ್ ಗಿರೀಶ್, ಖಜಾಂಚಿ ಪೊಲೀಸ್ ಕುಮಾರ್, ನಿರ್ದೇಶಕರುಗಳಾದ Jayakeerthi, Umashankar, NN Rudraswamy, NC Kumaraswamy, NC Vishwanath, MC Renukaswamy, NR Teju, NM Mahesh, NR Nagaraj, NR Pradeep Kumar, Ganesh, NP Pradeep, NP Anand, NL Lokesh, Doddaguni Vijay, Virupaksha, NP Ajay, Bharath, Harish, Madhu, ಮುಖಂಡರಾದ police Narayanagowda, ND Shankar, NS Lakshman, hotel Rajanna, Mohammed Javed, Puttaswamy ಸೇರಿದಂತೆ ವೀರಶೈವ ಸಮಾಜದ ಪ್ರಮುಖರು ಮತ್ತು ಗ್ರಾಮಸ್ಥರು ಹಾಜರಿದ್ದರು.
ಮೇ 1ರ ವಿಶ್ವ ಕಾರ್ಮಿಕರ ದಿನಾಚರಣೆ ಆಚರಣೆಯ ಹಿನ್ನೆಲೆಯಲ್ಲಿ ಚನ್ನರಾಯಪಟ್ಟಣದಲ್ಲಿನ ಮಾತೃಭೂಮಿ ವೃದ್ಧಾಶ್ರಮದಲ್ಲಿ ಕರ್ನಾಟಕ ರಾಜ್ಯ ಕಾರ್ಮಿಕರ ಸಂಘದ ಪದಾಧಿಕಾರಿಗಳು, ಸದಸ್ಯರು ಸೇರಿ ಆಶ್ರಮದಲ್ಲಿ ವೃದ್ಧರಿಗೆ ಸಿಹಿ ಹಂಚಿ ಅನ್ನಸಂತರ್ಪಣೆ ಏರ್ಪಡಿಸಿ ಅವರೊಂದಿಗೆ ಬೆರೆತು ಅರ್ಥಪೂರ್ಣವಾಗಿ ಕಾರ್ಮಿಕ ದಿನಾಚರಣೆಯನ್ನು ಆಚರಿಸಿದರು.
ಶ್ರಮಿಕರ ದಿನವಾದ ಕಾರ್ಮಿಕರ ದಿನಾಚರಣೆಯನ್ನ ಎಲ್ಲೆಡೆ ಕಾರ್ಮಿಕರ ಹೋರಾಟದ ನೆನಪಾರ್ಥ ಆಚರಿಸುವುದು ಪದ್ಧತಿ. ಕಾರ್ಮಿಕರೇ ಸೇರಿ ನೊಂದವರಿಗೆ ಕೈಲಾದ ಸೇವೆ ಮಾಡುವ ಮೂಲಕ ವಿಶೇಷವಾಗಿ ಕಾರ್ಮಿಕ ದಿನಾಚರಣೆಯನ್ನ ಪಟ್ಟಣದ ಕರ್ನಾಟಕ ರಾಜ್ಯ ಕಾರ್ಮಿಕರ ಸಂಘಟನೆ ಆಯೋಜನೆ ಮಾಡಿ ಮಾದರಿ ಮೆರೆದಿತ್ತು. ಕರ್ನಾಟಕ ರಾಜ್ಯ ಕಾರ್ಮಿಕರ ಸಂಘಟನೆಯ ಪದಾಧಿಕಾರಿಗಳು ಪಟ್ಟಣದ ಮೈಸೂರು ರಸ್ತೆಯಲ್ಲಿರುವ ಜೈಹಿಂದ್ ನಾಗಣ್ಣನವರ ವಂದೇ ಮಾತರಂ ವೃದ್ಧಾಶ್ರಮದಲ್ಲಿರುವ ನೂರಾರು ವೃದ್ಧರಿಗೆ ಹೊಸ ಬಟ್ಟೆಯನ್ನ ಕೊಡಿಸಿ, ಕೇಕ್ ಕತ್ತರಿಸಿ, ಸಿಹಿ ಹಂಚಿ ರಾತ್ರಿ ಸಮಯದ ಊಟವನ್ನು ಕಲ್ಪಿಸಲಾಗಿತ್ತು. ನೊಂದ ಜೀವಗಳು ಹಬ್ಬದೂಟವನ್ನ ಸವಿದು ಸಂಭ್ರಮಿಸಿದರು. ಈ ವೇಳೆ ಮಾತನಾಡಿದ ಕಾರ್ಮಿಕ ಸಂಘಟನೆಯ ಮುಖಂಡ ಮಂಜುನಾಥ್, ಕಾರ್ಮಿಕರು ನೋವನ್ನು ಉಂಡು ಬೆಳೆದವರು. ನಾವು ಪಟ್ಟ ಕಷ್ಟವನ್ನ ಇತರರು ಪಡುತ್ತಿರುವುದನ್ನ ಮನಗಂಡು ಒಂದು ದಿನದ ಮಟ್ಟಿಗಾದರೂ ಅವರೊಂದಿಗೆ ಬೆರೆತು ಒಳ್ಳೆಯ ಊಟ, ಬಟ್ಟೆ ತೊಟ್ಟು ಒಳ್ಳೆಯ ವಿಚಾರಗಳನ್ನು ಮಾತನಾಡುವ ಹಂಬಲದೊಂದಿಗೆ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ.
ವೃದ್ಧಾಶ್ರಮ ಸ್ಥಾಪಕ ನಾಗಣ್ಣನವರ ಕೋರಿಕೆಯಂತೆ ಕಾರ್ಮಿಕರ ದಿನಾಚರಣೆಯನ್ನ ಪ್ರತಿ ವರ್ಷ ವೃದ್ಧಾಶ್ರಮದಲ್ಲಿ ಆಚರಿಸಿಕೊಂಡು ಬರುತ್ತಿರುವುದಾಗಿ ತಿಳಿಸಿದರು. ಇನ್ನು ವೃದ್ಧಾಶ್ರಮದ ಮೇಲ್ವಿಚಾರಕ ವಿಕ್ರಮ್ ಜೈಹಿಂದ್ ಸೇರಿ ರಾಜ್ಯ ಕಾರ್ಮಿಕರ ಸಂಘಟನೆಯ ಪದಾಧಿಕಾರಿಗಳು, ಮುಖಂಡರು ಹಾಜರಿದ್ದರು.
ಈ ದಿವಸ ಕಾರ್ಮಿಕ ದಿನಾಚರಣೆಯ ಶುಭಾಶಯ ಕೋರ್ತಾ ಇವತ್ತು ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮಕ್ಕೆ ಆಗಮಿಸಿ ಕಾರ್ಮಿಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲ ಸೇರಿ ಇಲ್ಲಿರುವ ಎಲ್ಲರಿಗೂ ಸಹ ಒಂದು ಊಟದ ವ್ಯವಸ್ಥೆ ಕಲ್ಪಿಸಿ ಅರ್ಥಪೂರ್ಣವಾಗಿ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸ್ಕೊತಿದ್ದಾರೆ. ದೇವರು ಎಲ್ಲರಿಗೂ ಅವರ ಕುಟುಂಬ ವರ್ಗದವರಿಗೆ ಆರೋಗ್ಯ, ಆಯಸ್ಸು, ಸಕಲ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮದ ವತಿಯಿಂದ ಮನುಷ್ಯನಿಗೆ ಏನು ಕೊಟ್ಟರು ತೃಪ್ತಿ ಪಡಿಸೋಕ್ಕಾಗಲ್ಲ, ಹಸಿದಾಗ ಅನ್ನ ಕೊಟ್ಟರೆ ಮಾತ್ರ ಮನುಷ್ಯ ತೃಪ್ತಿ ಪಡ್ತಾನೆ. ಆ ಕೆಲಸನ ಎಲ್ಲ ಕಾರ್ಮಿಕರ ಸಂಘಟನೆ ಇವತ್ತು ನಮ್ಮ ವೃದ್ಧಾಶ್ರಮಕ್ಕೆ ಆಗಮಿಸಿ ಅರ್ಥಪೂರ್ಣವಾಗಿ ಒಂದು ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸ್ಕೊತಿದ್ದಾರೆ. ಒಂದು ಜ್ಯೋತಿ ಹಚ್ಚಿ ನಾವು ಈ ದಿವಸ ಒಂದು ಕಾರ್ಮಿಕರ ದಿನಾಚರಣೆ ಆಚರಿಸ್ತಾ ಇದೀವಿ. ಆಚರಣೆ ದೀಪಾಚರಣೆಗೆ ಬರೀ ಚಪ್ಪಾಳೆ ಜೋರಾಗಿ.
ಅಗ್ನಿ ಅದ ಬತ್ತಿ ಬತ್ತಿ ಒಂಚೂರು ಅದ್ಮಣ ಬತ್ತಿ ಒಂಚೂರು ಅದ್ಮಿ ಮುಂದೆ ನಂಗೆ.
ಗಿಡಕ್ಕೆ ನೀರು ಹಾಕಿ ಒಂಚೂರು. ಬನ್ನಿ, ಚಪ್ಪಾಳೆ ಬರ್ತಾ ಇಲ್ಲ, ಬರಬೇಕು ಬರಬೇಕು ಚಪ್ಪಾಳೆ. ಮಾತಾಡಿ ಅಧ್ಯಕ್ಷರೇ ಈಗ.
ಸಮಸ್ತ ನಾಡಿನ ಕನ್ನಡ ಜನತೆಗೆ ಮೇ 1ನೇ ತಾರೀಕು ಕಾರ್ಮಿಕರ ದಿನಾಚರಣೆ ಅಂಗವಾಗಿ ನಮ್ಮ ತಾಲೂಕಿನ ಕರ್ನಾಟಕ ರಾಜ್ಯ ಕಾರ್ಮಿಕರ ಸಂಘದ ವತಿಯಿಂದ ಒಂದು ಪ್ರತಿ ವರ್ಷವೂ ಒಂದು ಅನ್ನದಾನವನ್ನು ಹಮ್ಮಿಕೊಂಡಿರ್ತೀವಿ. ಅದು ನಮ್ಮ ಶ್ರೀಯುತ ಶ್ರೀಮತಿ ವಿಜಯ ಜೈ ಹಿಂದ್ ನಾಗಣ್ಣನವರ ನಮ್ಮ ಸಮಾಜ ಸೇವಕರು ಅವರೊಂದು ವೃದ್ಧಾಶ್ರಮ ಮಾಡಿದ್ದಾರೆ. ನೂರಾರು ಜನಕ್ಕೆ ಒಂದು ಮಾರ್ಗದರ್ಶಿಯಾಗಿದ್ದಾರೆ ಅಂತ ನಮ್ಮ ನಾಗಣ್ಣವರ ಒಂದು ವೃದ್ಧಾಶ್ರಮದಲ್ಲಿ ನಮ್ಮ ಸಂಘದ ವತಿಯಿಂದ ನಾವು ಪ್ರತಿ ವರ್ಷವೂ ಅವ್ರ ಮಾರ್ಗದರ್ಶನದಲ್ಲಿ ಅವ್ರು ಹೇಳಿದ ಮೇಲೆ ಒಂದು ಇದನ್ನ ನೆರವೇರಿಸ್ಕೊಂಡು ಹೋಗ್ತಾ ಇದ್ದೀವಿ. ಇದಕ್ಕಾಗಲೇ 3ನೇ ವರ್ಷ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
15 ವರ್ಷದಿಂದ ಆಶ್ರಮ ನಡೀತಿದೆ. ಸರಿಯಾಗಿ ಸ್ಥಳ ಜಾಗ ಇಲ್ಲ, ಅವ್ರಿಗೆ ಅನುಕೂಲತೆ ಇಲ್ಲ. ಎಲ್ಲ ಜನಗಳು ಸಹಕಾರ ಮಾಡಿ ಇವ್ರಿಗೊಂದು ಜಾಗವನ್ನು ಭೂಮಿಯನ್ನು ಸಹಕಾರ ಮಾಡಿ ಕೊಡಬೇಕು ಅಂತ ನನ್ನಲ್ಲಿ ಕೋರ್ಕೊಂಡು ಬೇಡ್ಕೊತಿದ್ದೀನಿ ನಾನು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕು ಕಚೇರಿಯಲ್ಲಿನ ಭ್ರಷ್ಟತೆ, ತಾಲೂಕು ಆಡಳಿತದ ಕಾರ್ಯವೈಖರಿ ಖಂಡಿಸಿ ಪಟ್ಟಣದಲ್ಲಿ ತಾಲೂಕು ಕಚೇರಿ ಆವರಣದಲ್ಲಿ ಭ್ರಷ್ಟಾಚಾರ ವಿರೋಧಿ ಆಂದೋಲನ ವೇದಿಕೆಯಿಂದ ಅಹೋರಾತ್ರಿ ಪ್ರತಿಭಟನೆ. ರೈತರು ತಮ್ಮ ಜಮೀನಿನ ಪೋಡಿ ಮಾಡಿಕೊಳ್ಳಲು ಅಧಿಕಾರಿಗಳಿಂದ ಹಣದ ಬೇಡಿಕೆಯಿಂದ ಪ್ರತಿಭಟನಾಕಾರರು. 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟ. ತಾಲೂಕಿಗೆ ಶೇ 76.9ರಷ್ಟು ಫಲಿತಾಂಶ, ಕಳೆದ ಬಾರಿಗಿಂತ ಶೇ 10ರಷ್ಟು ಫಲಿತಾಂಶ ಕುಂಠಿತ. ಕಬ್ಬಳ್ಳಿ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿನಿ ಆರ್ ಪುಣ್ಯನಿಧಿ ಶೇ 99.5ರಷ್ಟು ಫಲಿತಾಂಶದೊಂದಿಗೆ ತಾಲೂಕಿಗೆ ಪ್ರಥಮ ಎಂದು ಮಾಹಿತಿ ನೀಡಿದ ಬಿಇಒ ಎಚ್ಎನ್ ದೀಪಾರವರು. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ಜಗಜ್ಯೋತಿ ಬಸವೇಶ್ವರ ಜಯಂತಿ ಆಚರಣೆ. ಜಯಂತಿ ಹಿನ್ನೆಲೆಯಲ್ಲಿ ಗ್ರಾಮದ ಶ್ರೀ ಅಮರಲಿಂಗೇಶ್ವರ, ಶ್ರೀ ಕಾಡು ಬಸವೇಶ್ವರ, ಶ್ರೀ ಸಂಕೋಲೆ ಬಸವೇಶ್ವರ ಹಾಗೂ ಬಸವೇಶ್ವರ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ, ಅಲಂಕಾರ. ಕಾರ್ಮಿಕರ ದಿನಾಚರಣೆ ಸಲುವಾಗಿ ಚನ್ನರಾಯಪಟ್ಟಣದಲ್ಲಿನ ಕರ್ನಾಟಕ ರಾಜ್ಯ ಕಾರ್ಮಿಕರ ಸಂಘಟನೆಯಿಂದ ಪಟ್ಟಣದ ವಂದೇ ಮಾತರಂ ವೃದ್ಧಾಶ್ರಮದಲ್ಲಿ ವೃದ್ಧರಿಗೆ ಹೊಸ ವಸ್ತ್ರ, ಅನ್ನ ಸಂತರ್ಪಣೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.